ಹಿಂದೂ ಪರಂಪರೆಯಲ್ಲಿ ಶ್ರಾವಣ ಮಾಸಕ್ಕೆ ತನ್ನದೇ ಆದಂಥ ವಿಶೇಷತೆ ಇದೆ. ಹಿಂದೂ ಧರ್ಮಕ್ಕೆ ಶ್ರಾವಣ ಮಾಸ ಅಂತಂದರೆ ಭಾಳ ಪವಿತ್ರವಾಗಿರುವಂಥ ಮಾಸ ಇದು. ಶ್ರಾವಣ ಮಾಸದ ನಿಮಿತ್ತವಾಗಿ ಅಫ್ಜಲ್ಪುರ ಸಂಸ್ಥಾನ ಮಠದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷ ಕೂಡ ಶ್ರಾವಣ ಮಾಸದ ನಿಮಿತ್ತವಾಗಿ ಒಂದು ತಿಂಗಳ ಪರ್ಯಂತರವಾಗಿ ಪುರಾಣವನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕಡಕೋಳ ಈ ವರ್ಷ ಕಡಕೋಳ ಮಡಿವಾಳಪ್ಪನವರ ಪುರಾಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮ ಸಲುವಾಗಿ ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಪುರಾಣ ಕಾರ್ಯಕ್ರಮ ಆಗಮಿಸಿ ಶ್ರೀ ಗುರು ಮಳೇಂದ್ರ ಶಿವಾಚಾರ್ಯ ಕೃಪೆಗೆ ಪಾತ್ರರಾಗ್ರಿ ಅಂತ ಈ ಸಂದರ್ಭದಲ್ಲಿ ತಿಳಿಸಿ, ಶ್ರಾವಣ ಮಾಸ ಅಂತಂದರೆ ಇದು ಶ್ರವಣ ಮಾಸ. ಶ್ರಾವಣ ಮಾಸ ಅಂತಂದರೆ ಇದು ಕೇಳುವ ಮಾಸ. ಏನು ಕೇಳಬೇಕು ಅಂತಂದರೆ ಒಳ್ಳೆಯ ವಿಚಾರಗಳು, ಒಳ್ಳೆ ಒಳ್ಳೆಯ ಆಚರಣೆಗಳು, ಒಳ್ಳೆಯ ವಿಚಾರ ಕೇಳುವಂಥ ಮಾಸಕ್ಕೆ ಶ್ರಾವಣ ಮಾಸ ಅಂತ ಕರೀತಾರೆ. ಪ್ರಕೃಷ್ಟಂ ವಚನಂ ಪ್ರವಚನಂ ಅಂತ ಕರೀತಾರೆ. ಒಳ್ಳೆಯ ಮಾತುಗಳಿಗೆ ಪ್ರವಚನ ಅಂತ ಕರೀತಾರೆ. ಈ ಒಂದು ತಿಂಗಳ ಪರ್ಯಂತ, ಈ ಒಂದು ಮಾಸದೊಳಗೆ ಒಂದು ತಿಂಗಳ ಪರ್ಯಂತರವಾಗಿ ಯಾರು ಪುರಾಣವನ್ನು ಕೇಳ್ತಾರೆ, ಯಾರು ಪ್ರವಚನ ಕೇಳ್ತಾರೆ, ಯಾರು ಭಜನೆಯೊಳಗೆ ಪಾಲ್ಗೊಳ್ತಾರೆ, ಅವರಿಗೆ ಶಿವನ ಕೃಪೆ ಯಾವತ್ತೂ ಕೂಡ ಆಗುತ್ತೆ ಅಂತ ಶಿವಪುರಾಣದೊಳಗೆ ಬರೀತದೆ. ಅದರ ಸಲುವಾಗಿ ಈ ಶ್ರಾವಣ ಮಾಸ ಇದು ಭಾಳ ಪವಿತ್ರವಾಗಿರುವಂಥ ಮಾಸ. ಈ ಮಾಸದೊಳಗೆ ತಾವೆಲ್ಲ ದೇವರ ದರ್ಶನ ತೆಗೆದುಕೊಳ್ಳ್ರಿ, ಗುರುವಿನ ದರ್ಶನವನ್ನು ತೆಗೆದುಕೊಳ್ಳ್ರಿ ಮತ್ತು ಒಳ್ಳೆಯ ದಾನ ಧರ್ಮವನ್ನು ಮಾಡಿರಿ. ಅದೆಲ್ಲ ಭಗವಂತನಿಗೆ ಮುಟ್ತದಂತ ಈ ಸಂದರ್ಭದೊಳಗೆ ನಿಮಗೆಲ್ಲ ತಿಳಿಸಿ, ನಿಮ್ಮೆಲ್ಲರಿಗೆ ಭಗವಂತ ಒಳ್ಳೆಯದಾಗಲಿ ಅಂತ ಈ ಸಂದರ್ಭ ತಿಳಿಸಿ, ಆ ಬರುವ ದಿನಮಾನದೊಳಗೆ ಈ ಭಾಗಕ್ಕೆ ಮಳೆರಾಯ ಕೂಡ ಚೆನ್ನಾಗಿ ಬಂದು ಆ ಮಳೆರಾಯ ಎಲ್ಲರ ಕಡೆ ಕೂಡ ಎಲ್ಲರಿಗೂ ಕೂಡ ಆನಂದ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ನನ್ನ ಎರಡು ಮಾತಿಗೆ ವಿರಾಮ.